ಎಚ್ಐವಿ ಸೋಂಕಿತರನ್ನ ಪತ್ತೆ ಮಾಡಿ ಅವರಿಗೆ ಸೂಕ್ತ ಚಿಕಿತ್ಸೆ, ಕೌನ್ಸಿಲಿಂಗ್ ಹಾಗೂ ಸೌಲಭ್ಯಗಳನ್ನು ಕಲ್ಪಿಸಲು ಸರ್ಕಾರ ಹತ್ತು ಹಲವು ಕಾರ್ಯಕ್ರಮಗಳನ್ನು ವಿವಿಧ ಸಂಸ್ಥೆಗಳ ಮೂಲಕ ನೀಡುತ್ತಿದೆ. ಆದರೆ ಇದೇ ರೀತಿ ಕೆಲಸ ಮಾಡುತ್ತಿರುವ ಮಹಿಳಾ ಕ್ರಾಂತಿ ಎಂಬ ಹೆಸರಿನ ಸಂಸ್ಥೆಯೊಂದು ಹಣ ಮಾಡುವುದಕ್ಕೋಸ್ಕರ ಹೆಣ್ಣು ಮಕ್ಕಳ ಹೆಸರು ಬಳಸಿಕೊಂಡು ಅವರಿಗೆ ಗೊತ್ತಿಲ್ಲದೆ ಮಹಿಳಾ ಸೆಕ್ಸ್ ವರ್ಕರ್ ಪಟ್ಟ ಕಟ್ಟುತ್ತಿರುವ ಗಂಭೀರ ಆರೋಪ ಕೇಳಿಬಂದಿದೆ.
ಸಮಾಜದಲ್ಲಿ ಎಚ್ಐವಿ ಸೋಂಕಿತರನ್ನ ಕನಿಷ್ಠ ಮಟ್ಟದಲ್ಲಿ ನೋಡಲಾಗುತ್ತದೆ. ಅಲ್ಲದೆ ಅಂಥವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ತೊಂದರೆ ಅನುಭವಿಸುವುದಲ್ಲದೆ ಮಾನಸಿಕ ಖಿನ್ನತೆಗೂ ಒಳಗಾಗಬೇಕಾಗುತ್ತದೆ. ಆದರೆ ಈ ಎಲ್ಲಾ ಕಾರಣಗಳಿಂದ ದೇಶದಲ್ಲಿ ಎಚ್ಐವಿ ಸೋಂಕಿತರಿಗೆ ಸರ್ಕಾರವೇ ಉಚಿತ ಚಿಕಿತ್ಸೆ ಜೊತೆಗೆ ಸಮಾಜದಲ್ಲಿ ಎಲ್ಲರಂತೆ ಬಾಳುವಂತಾಗಲು ಹಲವು ಸೌಲಭ್ಯಗಳನ್ನು ಸರ್ಕಾರ ನೀಡುತ್ತದೆ. ಅದರಂತೆ ಉತ್ತರ ಕನ್ನಡದಲ್ಲಿ ಮಹಿಳಾ ಕ್ರಾಂತಿ ಹೆಸರಿನ ಸಂಸ್ಥೆಯೊಂದು ಎಚ್ಐವಿ ಸೋಂಕಿತರ ಪರವಾಗಿ ಕೆಲಸ ಮಾಡುತ್ತಿದೆ. ಆದರೆ ಈ ಸಂಸ್ಥೆ ಇದೀಗ ಸರ್ಕಾರದಿಂದ ಬರುವ ಅನುದಾನ ಪಡೆಯಲು ಜಿಲ್ಲೆಯಲ್ಲಿ ಅಮಾಯಕರನ್ನ ಸೆಕ್ಸ್ ವರ್ಕರ್ಗಳನ್ನಾಗಿ ನೋಂದಣಿ ಮಾಡುತ್ತಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭವಾದ ಸಂಸ್ಥೆ ಜಿಲ್ಲೆಯಾದ್ಯಂತ ಕೆಲಸ ಮಾಡುತ್ತಿದೆ. ಸ್ವಸಹಾಯ ಸಂಘದ ಮುಖ್ಯಸ್ಥರನ್ನ ಗುರುತಿಸಿ ಮಹಿಳೆಯರಿಗೆ ಅರಿಶಿಣ ಕುಂಕುಮ, ಆರೋಗ್ಯ ತಪಾಸಣೆ ಹಾಗೂ ಉಚಿತ ಆಧಾರ್ ಕಾರ್ಡ್ ತಿದ್ದುಪಡಿ ಎಂದು ಕಾರ್ಯಕ್ರಮ ಮಾಡಿ ಹೆಣ್ಣು ಮಕ್ಕಳಿಂದ ಸಹಿ ಹಾಗೂ ವಿಳಾಸ ಪಡೆದು ಅವರಿಗೆ ತಿಳಿಯದಂತೆ ಸೆಕ್ಸ್ ವರ್ಕರ್ ಎಂದು ನೋಂದಣಿ ಮಾಡಿ ಸಂಸ್ಥೆಗೆ ಹೆಚ್ಚಿನ ಸಂಖ್ಯೆಯನ್ನು ತೋರಿಸುತ್ತಿದ್ದಾರೆ. ಈವರೆಗೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನ ಸೆಕ್ಸ್ ವರ್ಕರ್ ಎಂದು ನೋಂದಣಿ ಮಾಡಿಸಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಕೆಲವು ಸಿಬ್ಬಂದಿಯ ವೇತನವನ್ನ ತಡೆ ಹಿಡಿದಿದ್ದಾರೆ. ನಮ್ಮ ಹಣವನ್ನ ಖರ್ಚು ಮಾಡಿ ಕೆಲಸ ಮಾಡಿದರೂ ವೇತನ ನೀಡಿಲ್ಲ, ಬದಲಾಗಿ ಬೆದರಿಕೆ ಹಾಕುತ್ತಿದ್ದು ಮನೆಯ ಮುಂದೆ ಬಂದು ಗಲಾಟೆ ಮಾಡುತ್ತೇವೆ, ಜತೆಗೆ ನಿಮ್ಮನ್ನು ಕೂಡ ಸೆಕ್ಸ್ ವರ್ಕರ್ ಎಂದು ಪ್ರಚಾರ ಮಾಡುತ್ತೇವೆ ಎನ್ನುತ್ತಾರೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಹಾರಿಕೆಯ ಉತ್ತರ ನೀಡುತ್ತಾರೆ ಎಂದು ಸಿಬ್ಬಂದಿಗಳು ಅಳಲು ತೋಡಿಕೊಂಡಿದ್ದಾರೆ.
ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಇದು ಕೆ ಎಸ್ ಆರ್ ಅಂಡರ್ ನಮಗೆ ಪ್ರಾಜೆಕ್ಟ್ ಸಿಗ್ತದೆ, ವರ್ಕ್ ಮಾಡ್ತೀವಿ. ಮಹಿಳಾ ಕ್ರಾಂತಿ ಎರಡು ಸಾವಿರದ ಎಂಟರಲ್ಲಿ ಏನೋ ಸ್ಥಾಪನೆ ಆಯಿತು. ಅವಾಗಿಂದ ಅವ್ರ ಕಾರ್ಯವೈಖರಿ ಶುರುವಾಗಿದೆ ಅಂತ ಹೇಳ್ತಿದ್ರು. ನಮಗೆ ಮೊದಲೇ ಕೆಲಸಕ್ಕೆ ತಗೊಳ್ಬೇಕಿದ್ರೆ ಕರೆಕ್ಟಾಗಿ ಏನು ಮಾಹಿತಿ ಕೊಟ್ಟಿರಲಿಲ್ಲ. ಇಂಥ ಕೆಲಸ ಇದು, ನಾವು ಈ ಗ್ರೂಪಲ್ಲಿ ಇರೋರು ಅಂತ ನಮ್ಗೇನು ಕರೆಕ್ಟ್ ಮಾಹಿತಿ ಕೊಟ್ಟಿರಲಿಲ್ಲ. ಮಹಿಳೆಯರಿಗೆ ಆ, ಆರೋಗ್ಯ ಸೌಲಭ್ಯನ ಕಲ್ಪಿಸುವುದು, ಅದರಲ್ಲಿ ನೀವು ಬಂದು ಸೇರ್ಕೊಳ್ಳಿ, ನೀವು ಒಂದು ಮಹಿಳೆಯಾಗಿ ನಿಮಗೂ ಒಂದು ಕೆಲಸ ಸಿಕ್ಕದಂಗೂ ಆಗ್ತದೆ, ಒಂದು ಸಮಾಜ ಸೇವೆ ಮಾಡ್ದಂಗೂ ಆಗ್ತದೆ ನಮ್ಮ ಜೊತೆಗೆ ಅಂತ ಹೇಳಿ ಕೆಲ್ಸಕ್ಕೆ ತಗೊಂಡು ನಮ್ಮನ್ನ ದುರ್ಬಳಕೆ ಮಾಡಿ ಈ ಥರ ಸಂಬಳನೂ ಕೊಡದೆ ನಮ್ಗೆ ಸತಾಯಿಸ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಮಗೆ ನ್ಯಾಯ ಸಿಗ್ಬೇಕು ಅಂತ ನಾವು ಕೇಳ್ತೀವಿ. ನಾವಿದೀಗ ಸಂಸ್ಥೆಯ ಜೊತೆ ಸೇರಿ ನಮ್ಗೆ ನ್ಯಾಯ ಸಿಗ್ಬೋದೇನೋ. ನಾನು ಮೊದಲು ಅಲೋನ್ ಆಗಿ ಪ್ರಯತ್ನ ಪಟ್ಟಿದ್ದೆ, ಇದು ಹೋರಾಟ ಮಾಡಿದ್ದೆ ನಾನು, ನಂಗೆ ಅಲ್ಲೆಲ್ಲೂ ನ್ಯಾಯ ಸಿಗ್ಲಿಲ್ಲ. ಆಮೇಲೆ ಇವರು W H R R K foundation ಮನವಿ ಕೊಟ್ವಿ ನಾವು ಅವ್ರಿಗೆ. ಅವ್ರು ನಮ್ಗೆ ಸ್ವಲ್ಪ ರೆಸ್ಪಾನ್ಸ್ ಮಾಡಿ ಈ ವೇದಿಕೆಯನ್ನೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ನಮಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗ್ಬಹುದೇನೋ ಅಂತ ಭರವಸೆ ಇದೆ. ನಮಸ್ತೆ.
ಹೆರಾಸ್ಮೆಂಟ್ ಅಂದ್ರೆ ನಮ್ಗೆ ವರ್ಕ್ ಟೈಮ್ ಇಲ್ಲ. ನಾನು ಆಫೀಸಲ್ಲೇ ಇರ್ತಿದ್ದೆ. ನನಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒಂದು ಫಿಫ್ಟೀನ್ ಅವರ್ಸ್ ಕೆಲಸನೇ ಆಗಿತ್ತು. ಎಷ್ಟೋ ಹಳೇದು ಏನು ಪೆಂಡಿಂಗ್ ಇತ್ತು ಡಾಟಾ ಎಂಟ್ರಿ ಎಲ್ಲ ನಾನು ಹಗಲು ರಾತ್ರಿ ನಾನು ಕೂರಿಸಿ ಮಾಡ್ಸಿದ್ದಾರೆ ಅವ್ರು. ಆದ್ರೆ ನನ್ಗೆ ಸಂಬಳ ಮಾತ್ರ ಕೊಟ್ಟಿಲ್ಲ. ನಾನು ಕೇಳಿದ್ರೆ ನಾವು ಕೆಲಸ ಮಾಡಿದ್ರು ಮಾಡ್ಲೇ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ನಾನು ದಾಖಲೆ ಎಲ್ಲ ಕೊಟ್ಟಿದ್ದೆ, ಕೆಸಾಪ್ಸ್ ಅವ್ರಿಗೂ ಕೊಟ್ಟಿದ್ದೆ ನಾನು ಕೆಲಸ ಮಾಡಿದ್ದಕ್ಕೆ ದಾಖಲೆ, ಅವರು ಜೆ ಡಿ ಸರ್ ಅವರಿಗೂ ಕೊಟ್ಟಿದ್ದೀನಿ. ಇದಕ್ಕೆ ಅವ್ರು ನೋಡಿಯೂ ಸಹ ಈಗಲೂ ನನ್ನ ಹತ್ರ ಇದೆ, ನಾನು ವಾಟ್ಸಪ್ ಅಲ್ಲಿ ಕಳ್ಸಿದ್ದು ಅವ್ರಿಗೆ. ಅದನ್ನ ನೋಡಿನೂ ಸಹ ಅವ್ರೇನು ಕರೆಕ್ಟಾಗಿ ನಮ್ಗೆ ಆನ್ಸರ್ ಮಾಡಿಲ್ಲ. ನಾವು ಫೋನ್ ಮಾಡಿದ್ರೆ ನಮಗ್ ಬರೀ ಜೋರ್ ಮಾಡುದೇ, ಬರೀ ಬೈಯುದೇ ಅವರು. ನಾವು ಫೋನ್ ಮಾಡಿದ ತಕ್ಷಣ ಇವರು ಸಂಸ್ಥೆಗೆ ಫೋನ್ ಮಾಡಿ ಹೇಳಿದ್ರು, ನಿಮ್ ಸಂಸ್ಥೆಯಿಂದ ಯಾರೋ ವರ್ಕರ್ ಫೋನ್ ಮಾಡ್ತಿದ್ದಾರೆ ನೋಡ್ರಿ ಅಂತ. ಅವ್ರು ಅಲ್ಲಿಂದ ನಮ್ ಬಾಯಿ ಮುಚ್ಲಿಕ್ಕೆ ಹೇಳ್ತಾರೆ, ಇವ್ರು ನಮಗ್ ಕಾಲ್ ಮಾಡಿ ನಮಗ್ ಬೈತಾ ಇರ್ತಾರೆ. ಈ ತರ ಪ್ರತಿ ಸಲನೂ ನಮ್ಗೆ ಹರಾಸ್ಮೆಂಟ್ ಆಗಿದೆ. ಬಜೆಟ್ ಗೌರ್ಮೆಂಟ್ ಕೊಡ್ತದೆ, ಹಣ ಇದೆ, ಆದ್ರೂ ನಮಗ್ ಕೊಡ್ತಾ ಇಲ್ಲ ಇವ್ರು. ಕೇಳದೆ ಬಜೆಟೇ ಸಾಲ್ತಿಲ್ಲ ಅಂತ ಹೇಳ್ತಾರೆ. ಯಾಕೆ ಸಾಲ್ತಿಲ್ಲ? ನಮ್ಗೆ ಇಂತಿಷ್ಟಕ್ಕೆ ಇಂತಿಷ್ಟು ಅಂತ ಗೈಡ್ಲೈನ್ಸ್ ಇದೆ ಅಲ್ಲಿ, ಅದ್ರ ಪ್ರಕಾರ ದುಡ್ಡೇ ಹಾಕಿರ್ತಾರೆ. ಅದ್ರ ಬಜೆಟ್ ಇರುವುದೇ ವರ್ಕರಿಗೆ ಕೊಡ್ಲಿಕ್ಕೆ ಅಂತ. ಆದ್ರೆ ಇದು ನಿಜವಾಗಿ ಕೆಲಸ ಮಾಡಿದವ್ರಿಗೆ ಸೇರ್ತಾ ಇಲ್ಲ. ಇದನ್ನೇ ಪ್ರಶ್ನೆ ಮಾಡಿದಕ್ಕೆ ನಮ್ಗೆ ಈ ತರ ಹೆರಾಸ್ಮೆಂಟ್ ಆಗಿದೆ. ಸಂಸ್ಥೆಯಿಂದ ಆ ಹೊರಗಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇನ್ನು ಈ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಕ್ರಮವಾಗದ ಹಿನ್ನೆಲೆಯಲ್ಲಿ ಇಲ್ಲಿನ ಸಿಬ್ಬಂದಿ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕು ಸಂಸ್ಥೆಯ ಮೊರೆ ಹೋಗಿದ್ದರು. ಸಂಸ್ಥೆಯಿಂದ ಸಂಬಂಧಪಟ್ಟವರಿಗೆ ಕೋರ್ಟ್ ನೋಟಿಸ್ ನೀಡಿದ್ದರು. ಆಗಲೂ ಹಾರಿಕೆ ಉತ್ತರ ನೀಡಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದೇವೆ. ಆದರೂ ಈ ಬಗ್ಗೆ ಯಾವುದೇ ಕ್ರಮವಾಗಿಲ್ಲ. ಮರ್ಯಾದೆಗೆ ಅಂಜಿ ಈವರೆಗೆ ಯಾವುದೇ ಮಹಿಳೆ ಕೂಡ ದೂರು ನೀಡಿಲ್ಲ. ಇದರಲ್ಲಿ ಹದಿನೆಂಟರಿಂದ ಇಪ್ಪತ್ತು ವರ್ಷದ ಹೆಣ್ಣು ಮಕ್ಕಳನ್ನು ಕೂಡ ಸೆಕ್ಸ್ ವರ್ಕರ್ ಎಂದು ಮಾಡಿದ್ದಾರೆ. ಒಂದೊಮ್ಮೆ ಇದು ಅವರ ಕುಟುಂಬಕ್ಕೆ ಗೊತ್ತಾದಲ್ಲಿ ಆ ಹೆಣ್ಣು ಮಗಳ ಭವಿಷ್ಯವೇ ಹಾಳಾಗಲಿದೆ. ಆದ್ದರಿಂದ ಅಧಿಕಾರಿಗಳು ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕು ಸಂಸ್ಥೆಯ ಕಾನೂನು ಸಲಹೆಗಾರ್ತಿ ಅರ್ಚನಾ ಜೆ ನಾಯಕ್ ಆಗ್ರಹಿಸಿದ್ದಾರೆ.
ನನ್ನ ಹೆಸರು ಅರ್ಚನಾ ಜಯಪ್ರಕಾಶ್ ನಾಯಕ. ನಾನು W H R R K foundation ವಿಶ್ವ ಮಾನವ ಹಕ್ಕುಗಳ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಹಾಗೂ ಕಾನೂನು ಸಲಹೆಗಾರ್ತಿ. ಇವತ್ತು ನಾವು ಬಂದಿರುವ ವಿಷಯ ಏನಂದರೆ, ಈ ಮಹಿಳಾ ಕ್ರಾಂತಿಯಿಂದ ಆಗುವ ಮಹಿಳೆಯರಿಗಾಗುವ ಅನ್ಯಾಯ ಅನ್ಯಾಯವನ್ನು ತಡೆಗಟ್ಟಬೇಕು ಮತ್ತು ನಮಗೆ ಅಲ್ಲಿ ಈಗಾಗಲೇ ಸಿಬ್ಬಂದಿ ಅವರು ಅಲ್ಲಿ ವರ್ಕ್ ಮಾಡಿದಂತಹ ಸಿಬ್ಬಂದಿಗಳಿಗೆ ಅವರಿಗೆ ನ್ಯಾಯಯುತವಾಗಿ ಸಂಬಳ ಆಗಬೇಕು. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಎಫ್ ಎಸ್ ಡಬ್ಲ್ಯೂ ಅಂದರೆ ಫಿಮೇಲ್ ಸೆಕ್ಸ್ ವರ್ಕರ್ ಆಗಲಿ ಅಥವಾ ಜೆಂಟ್ಸಿಗಾಗಲಿ ಇಂತಹ ಇಂತಹ ಯಾದಿಯನ್ನು ಅವರು ಸೃಷ್ಟಿ ಮಾಡಿ ಅವರ ಅವರ ಹೆಸರಿನ ಮೇಲೆ ಹಣ ಮಂಜೂರಿ ಮಾಡಿಕೊಳ್ಳೋದು, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದನ್ನು ಕೂಡಲೇ ಇದನ್ನು ತೆಗೆಸಾಕಬೇಕು ಇಂಥ ಯೋಜನೆಗಳನ್ನು. ಇಂಥ ಈ ಸಂಸ್ಥೆ ಮೂಲ ಸಂಸ್ಥೆ ಯೋಜನೆ ಚೆನ್ನಾಗೇ ಇದೆ. ಇವರು ಇನ್ನು ಬೇರೆ ಯೋಜನೆಯನ್ನು ನಮ್ಮ ಉತ್ತರ ಕನ್ನಡ ಮಹಿಳೆಯರಿಗೆ ಕೊಡಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
Canara plus news, Karwar.